ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸೌಮ್ಯ. ನಿಮ್ಮ ಸೌಮ್ಯ ಚಾನಲ್ಗೆ ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್. ಮೊದಲಿಗೆ ಏನೇ ಶುರು ಮಾಡ್ತಿದ್ದೀವಿ ಅಂತಂತಂದರೆ, ಸೊ ಒಂದೊಳ್ಳೆ ಕಾರ್ಯದಿಂದ ಶುರು ಮಾಡಬೇಕು ಅಂತಾರೆ. ಅದಕ್ಕೋಸ್ಕರ ನಾನು ಈ ಒಂದು ಒಳ್ಳೆ ಕಾರ್ಯದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ ರನ್ ಆಗಬೇಕು ಅಂತಂದರೆ ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು. ಎಲ್ಲರ ಹತ್ರನೂ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ತೀರಾ, ಈಗ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಅಂದ್ಕೊತಿರ್ಬೋದು, ಇದೇನಪ್ಪ ಹಿಂಗೆ ಪಾಟ್ ಇಟ್ಬಿಟ್ಟು, ಮಣ್ಣಿಟ್ಬಿಟ್ಟು, ಫ್ಲವರ್ಸ್ ಗಿಡ ಇಟ್ಬಿಟ್ಟು ಈಗ ಏನೇನೋ ಮಾತಾಡ್ತಿದ್ದಾರೆ ಅಂತ. ಬಟ್ ನಾನು ಇಲ್ಲಿ ಮಾಡೋಕ್ಕೆ ಹೊರಟಿರೋದೇನು ಅಂತಂತಂದರೆ, ನಮ್ಮ ಹೊಸ ಮನೆಗೆ ನಾನು ತುಳಸಿ ಗಿಡನ ಇಡಬೇಕು ಇಡಬೇಕು ಅಂತ ಅಂದ್ಕೊಳ್ತಿದ್ದೆ. ಸೊ ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ. ಇವತ್ತು ನಾನು ನರ್ಸರಿಗೆ ಹೋಗಿ ಅಲ್ಲಿ ಎರಡು ಥರದ ತುಳಸಿ ಗಿಡನ ಮತ್ತು ಎರಡು ಥರ ಫ್ಲವರ್ ಗಿಡ ತೊಗೊಂಡು ಬಂದಿದ್ದೀನಿ. ಬೇಕು ಅಂತಂದರೆ ಎಲ್ಲ ನರ್ಸರಿಯಲ್ಲೇ ಫಿಲ್ ಮಾಡಿಸ್ಕೊಂಡು ಎಲ್ಲ ಮಾಡಿಸ್ಕೊಂಡು ಡೈರೆಕ್ಟಾಗಿ ತೊಗೊಂಡು ಬರ್ಬೋದು. ಬಟ್ ನನಗೆ ಈ ಥರ ಗಿಡ ನೆಡೋದು ಅಂತಂದರೆ, ಮಣ್ಣಲ್ಲಿ ಕೈ ಹಾಕಿ ಆ ಥರ ಗಿಡ ನಮ್ಮ ಕೈಯಾರೆ ನಾವೇ ಗಿಡ ನೆಡೋದು ಅಂತಂದರೆ ನನಗೆ ತುಂಬ ಇಷ್ಟ. ನೋಡ್ತಿರ್ಬೋದು ನೀವು, ಆ ಮಣ್ಣನ್ನು ಕೂಡ ಅವ್ರ ಹತ್ರನೇ ತೊಗೊಂಡು ಬಂದು ನಾನು ನನ್ನ ಹತ್ರ ಇದ್ದಂಥ ಒಂದು ಪಾಟಲ್ಲಿ ಹಾಕಿ, ಆ್ಯಕ್ಚುಲಿ ಆ ಪಾಟ್ನ ತಂದಿದ್ದೆ ಅದಕ್ಕೋಸ್ಕರ, ಒಂದು ತುಳಸಿ ಗಿಡ ನೆಡಬೇಕು ಅಂತ. ಬಟ್ ಆ ಪಾಟು ಮೇ ಬಿ 1 ಇಯರಿಂದ ನನ್ನ ಹತ್ರ ಇದೆ. ಆ ಪಾಟ್ಗೆ ಇವತ್ತು ಕಾಲ ಕೂಡಿ ಬಂದಿದೆ. ಸೊ ನೋಡ್ತಿರ್ಬೋದು ನೀವು, ಮಣ್ಣನ್ನ ಫಿಲ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೊತ್ತಿರುತ್ತೆ, ತುಳಸಿ ಗಿಡದಲ್ಲಿ ಎರಡು ಥರ ತುಳಸಿ ಗಿಡ ಇರುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಎರಡು ಥರ ತುಳಸಿ ಗಿಡ ನಾನು ನೋಡಿದ್ದೀನಿ. ಸೊ ಎರಡು ಥರ ತುಳಸಿ ಗಿಡನ ಈಗ ನಾನು ಈ ಪಾಟಲ್ಲಿ ನೆಡ್ತಾಯಿದ್ದೀನಿ.
ಆ್ಯಕ್ಚುಲಿ ಗೈಸ್, ಏನಾಗಿದೆ ಅಂತಂದರೆ, ವಿಡಿಯೋ ಮಾಡ್ತಾ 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 ನಾನು ರೀಲ್ಸ್ಗೆ ಮಾಡೋ ಥರ ಕ್ಯಾಮ್ರಾ ಇಟ್ಕೊಂಡ್ಬಿಟ್ಟಿದ್ದೀನಿ, ಯೂಟ್ಯೂಬ್ಗೆ ಮಾಡೋ ಥರ ಕ್ಯಾಮ್ರಾ ಇಟ್ಕೊಂಡಿಲ್ಲ. ಈಗ ನೋಡ್ಕೊಳ್ತಾ ಇದ್ದೀನಿ, ಯಾಕೆ ಕ್ಯಾಮ್ರಾ ಈ ಥರ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಬಟ್ ಫಸ್ಟ್ ವಿಡಿಯೋ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ವಿಡಿಯೋಯಿಂದ ಚೆನ್ನಾಗಿ ಮಾಡ್ತೀನಿ.
ಸೊ ಈಗ ಅರ್ಧ ಪಾಟ್ ಮಣ್ಣು ತುಂಬಿದ್ದೀನಿ. ಈಗ ನೋಡ್ತಿರ್ಬೋದು ನೀವು, ಇದೊಂದು ತುಳಸಿ ಗಿಡ.
ನನಗೆ ಗೊತ್ತಿರೋ ಹಾಗೆ ತುಳಸಿ ಗಿಡದಲ್ಲಿ ಎರಡು ಥರ ಬರುತ್ತೆ. ಅಂದರೆ ಒಂದು ರಾಮ ತುಳಸಿ ಗಿಡ, ಇನ್ನೊಂದು ಕೃಷ್ಣ ತುಳಸಿ ಗಿಡ ಅಂತ. ಈ ಸ್ವಲ್ಪ ಕಪ್ಪಗೆ ಇರುತ್ತಲ್ವ, ಅದನ್ನು ಕೃಷ್ಣ ತುಳಸಿ ಗಿಡ ಅಂತ ಕರೀತಾರೆ. ಬೆಳ್ಳಗೆ ಇರುತ್ತೆ, ಫುಲ್ಲು ಗ್ರೀನಾಗಿರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಇದು ಸ್ವಲ್ಪ ದೊಡ್ಡದಾಗಿರೋದು, ಇದು ರಾಮ ತುಳಸಿ ಗಿಡ. ಅದ್ರ ಪಕ್ಕದಲ್ಲಿರೋದು ಕೃಷ್ಣ ತುಳಸಿ ಗಿಡ. ಸೊ ಪಾಟ್ಗೆ ಇಡೋಕ್ಕೂ ಮುಂಚೆ ಅದರಲ್ಲಿರೋ ಪ್ಲಾಸ್ಟಿಕ್ ಎಲ್ಲ ತೆಗಿಬೇಕು. ಸೊ ಪ್ಲಾಸ್ಟಿಕ್ ಅದರೊಳಗಡೆ ಹಾಕೋಕ್ಕಾಗಲ್ಲ ಅಲ್ವಾ, ಸೊ ಪ್ಲಾಸ್ಟಿಕ್ಕೆಲ್ಲ ತೆಗ್ದು ಮತ್ತು ಅದ್ರ ಸುತ್ತ ಇರೋ ಮಣ್ಣು ಕೂಡ ತೆಗಿಬೇಕು. ಸುತ್ತ ಇರೋ ಮಣ್ಣು ತೆಗೆದು ಎರಡೂ ಬೇರನ್ನ ಒಟ್ಟಿಗೆ ಹಾಕಿ ಸೊ ಪಾಟಲ್ಲಿ ನೆಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಸೊ ಹಾಗೇ ಆ ಥರ ಮಣ್ಣೆಲ್ಲ ತೆಗೆದು ಬೇರು ಮಾತ್ರ ಉಳಿಸ್ಕೋಬೇಕು. ಸ್ವಲ್ಪ ಮಣ್ಣಿದ್ರು ಓಕೆ, ಹಂಗಂತ ಫುಲ್ಲು ತೆಗಿಬಾರ್ದು. ಸ್ವಲ್ಪ ಮಣ್ಣು ಉಳಿಸ್ಕೊಂಡು ಎರಡೂ ಒಟ್ಟಿಗೆ ಪಾಟ್ ಒಳಗಡೆ ಇಡಬೇಕು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹಾಗೆ ಪಕ್ಕದಲ್ಲಿರೋ ಬೆಲ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಗೇನು ಅನಿಸುತ್ತೋ ಇದ್ರ ಮೇಲೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಏನಾದರೂ ತಪ್ಪಿದರೆ ಹೊಟ್ಟೆಗೆ ಹಾಕ್ಕೊಳ್ಳಿ, ಬ್ಯಾಡ್ ಕಮೆಂಟ್ಸ್ ಮಾತ್ರ ಹಾಕಬೇಡಿ. ಬ್ಯಾಡ್ ಕಮೆಂಟ್ಸ್, ಗುಡ್ ಕಮೆಂಟ್ಸ್ ಎಲ್ಲ ಬರುತ್ತೆ ಅಂತ ಗೊತ್ತು, ಅದೆಲ್ಲ ತಲೆಗೆ ಹಾಕ್ಕೊಳ್ಳಲ್ಲ. Because ನಾವು ಒಳ್ಳೆ ಥರ ಮಾಡಿದ್ರೆ ನಮ್ಗೆ ಯಾರೂ ಬ್ಯಾಡ್ ಕಮೆಂಟ್ಸ್ ಮಾಡೋಕ್ಕಾಗೋದಿಲ್ಲ. If in case ಹಾಕಿದ್ರು ಕೂಡ ಅದು ನಮಗೆ ತಟ್ಟೋದಿಲ್ಲ, because ನಾವು ಒಳ್ಳೇದಾಗಿ ಮಾಡ್ತಾ ಇರ್ತೀವಿ ಅನ್ನೋ ಒಂದು ನಂಬಿಕೆ.
ನೀವು ನೋಡ್ತಾ ಇರ್ಬೋದು, ಅದೆರಡು ಒಟ್ಟಿಗೆ ಸೇರಿಸಿ, ಎರಡೂ ಬೇರನ್ನ ಒಟ್ಟಿಗೆ ಒಟ್ಟಿಗೆ ಸೇರಿಸಿ ಆ ಪಾಟ್ ಒಳಗಡೆ ನೆಡ್ತೀನಿ ಈಗ. ಎಷ್ಟು ಚೆಂದ ಕಾಣ್ತಿದೆ ಅಲ್ಲ ಎರಡು ತುಳಸಿ ಗಿಡ. ಈಗ ಫುಲ್ ಮಣ್ಣಾಕಿ ಫಿಲ್ ಮಾಡಿಬಿಡೋದು. ಸುತ್ತಮುತ್ತ ಗಿಡ ವಾಲ್ದೇ ಇರೋ ಥರ, ಆ ಕಡೆ ಈ ಕಡೆ ಆಗದೆ ಇರೋ ಥರ ಫುಲ್ಲು ಮಣ್ಣು ಗಟ್ಟಿಯಾಗಿ ಮಣ್ಣು ಹಾಕ್ಬಿಡೋದು.
ಮತ್ತು ಗಾಯ್ಸ್, ಇವತ್ತು ಇನ್ನೊಂದು ವಿಚಾರ ಏನು ಅಂತಂದರೆ, ನಾನು ನರ್ಸರಿಗೆ ಹೋಗಿದ್ದಾಗ ಅಲ್ಲಿ ಒಂದು ಗಿಡ ನೋಡಿದೆ. ಆ ಗಿಡದಲ್ಲಿ ಫ್ಲವರ್ ತುಂಬ ಚೆನ್ನಾಗಿತ್ತು. ಯಾವ ಥರ ಇತ್ತು ಅಂತಂದರೆ ನೋಡಿದ್ರೆ ವಾವ್ ಅನ್ನೋ ಥರ ಇತ್ತು. ಆ ಗಿಡ, ಆ ಫ್ಲವರ್ ಯಾವ ಥರ ಇದೆ ಅನ್ನೋದನ್ನು ನಾನು ನಿಮಗೆ ಲಾಸ್ಟಲ್ಲಿ ಕೊನೆ ಎಂಡಲ್ಲಿ ಹಾಕಿರ್ತೀನಿ. ಸೊ ಕೊನೆವರೆಗೂ ನೋಡಿ ವಿಡಿಯೋನ, ನಿಮಗೆ ಗೊತ್ತಾಗುತ್ತೆ ಆ ಹೂವು ಏನು ಅಂತ. ನಾನು ಲೈಫಲ್ಲೇ ಫಸ್ಟ್ ಟೈಮ್ ನೋಡಿರೋದು ಆ ಹೂವನ್ನ. ನೀವು ನೋಡಿ, ನೀವು ನೋಡಬೇಕು ಅಂತಂದರೆ ಎಂಡ್ವರೆಗೂ ಮಿಸ್ ಮಾಡ್ದಿರಂಗೆ ನೋಡಬೇಕು. ಫುಲ್ ವಿಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ.
ನೀವು ನೋಡಿರ್ತೀರ, ಪ್ರತಿಯೊಂದು ಮನೆಯಲ್ಲೂ ತುಳಸಿ ಗಿಡ ಇದ್ದೇ ಇರುತ್ತೆ.
ಆ ಮಣ್ಣನ್ನು ಪಾಟ್ ಫಿಲ್ ಮಾಡಿ ಆ ಗಿಡ ನೆಡೋದೇ ಒಂಥರ ಖುಷಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ.
ತುಳಸಿ ಗಿಡ ನೆಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಪ್ರತಿದಿನ ಬೆಳಗ್ಗೆ, ಆ ಖುಷಿನೇ ಬೇರೆ ಅಲ್ವಾ, ಆ ಸಂತೋಷನೇ ಬೇರೆ. ಅದಕ್ಕೋಸ್ಕರ ಪ್ರತಿಯೊಂದು ಮನೆಯಲ್ಲಿ
ಖಂಡಿತವಾಗಿ
ತುಳಸಿ ಗಿಡನ ನೆಡಿ, ಪೂಜೆ ಮಾಡಿ, ಡೈಲಿ ನೀರು ಹಾಕಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ನೀರು ಹಾಕ್ತಾಯಿದ್ದೀನಿ. ಸೊ ಅದಕ್ಕೆ ವಾಟ್ರ್ ಫಿಲ್ ಮಾಡಬೇಕು. ಫಿಲ್ ಮಾಡಿದಾಗ ಅದು ಸ್ವಲ್ಪ ಮಲಗ್ಕೊಳ್ಳೋ ಥರ ಇತ್ತು. ಸೊ ಅದನ್ನು ಸರಿ ಮಾಡಿದ್ದೀನಿ. ಫುಲ್ ಸರಿ ಮಾಡಿ ಉಳಿದಿರೋ ಮಣ್ಣನ್ನು ಹಾಕಿ ಸರಿ ಮಾಡಿದ್ದೀನಿ.
ಯಾರ್ಯಾರಿಗೆ ಗೊತ್ತಿತ್ತು ಈ ಥರ ಎರಡು ರಾಮ ಕೃಷ್ಣ ಅಂತಲೇ ತುಳಸಿ ಗಿಡ ಇದೆ ಅಂತ ಗೊತ್ತಿತ್ತು ಅನ್ನೋರು ಕಮೆಂಟ್ ಮಾಡಿ, ಗೊತ್ತಿಲ್ಲ ಅನ್ನೋರು ಗೊತ್ತಿಲ್ಲ ಅಂತ ಕಮೆಂಟ್ ಮಾಡಿ. ನೋಡೋಣ ಯಾರ್ಯಾರಿಗೆ ಗೊತ್ತಿತ್ತು ಯಾರ್ಯಾರಿಗೆ ಗೊತ್ತಿಲ್ಲ ಅಂತ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ. ಸೊ ಕಮೆಂಟ್ ಮಾಡಿ ನೋಡೋಣ ಯಾರ್ಯಾರಿಗೆ ಗೊತ್ತಿದೆ ಅಂತ.
ಎಷ್ಟು ಕರೆಕ್ಟಾಗಿ ನಾವು ಅದನ್ನು ನೆಡ್ತೀವೋ ಅಷ್ಟೇ ಚೆನ್ನಾಗಿ ಬರುತ್ತೆ ಅದು. ಸೊ I hope ಅದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಅದ್ರ ಜೊತೆಗೆ ತಂದಂಥ ಒಂದು ರೋಸ್ ಗಿಡ. ಇದು ಅಂದರೆ ಚಿಕ್ಕದು ಸ್ಮಾಲ್ ಸ್ಮಾಲ್ ರೋಸ್ ಗಿಡ. ಅದರಲ್ಲಿ ಎಕ್ಸ್ಟ್ರಾಸ್ ಅಂದರೆ ಕೆಳಗಡೆ ಒಣಗಿರೋ ಎಲೆಗಳೆಲ್ಲ ಅವರು ಅಂದರೆ ನರ್ಸರಿಯಲ್ಲಿ ಅವ್ರು ಅಷ್ಟೊಂದು ಟೈಮ್ ಇರೋದಿಲ್ಲ ಅವ್ರಿಗೆ ಅದನ್ನೆಲ್ಲ ತೆಗೆದು ಅದೆಲ್ಲ ಹಾಕೋದಕ್ಕೋಸ್ಕರ, ಅಂದರೆ ಪಾಟ್ನ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋದು. ಸೊ ನೀವು ನೋಡ್ತಿರ್ಬೋದು, ನಾನು ಆ ಎರಡು ಪಾಟನ್ನು ಕೆಳಗಡೆ ತುಂಬ ಒಂಥರ ಯೆಲ್ಲೋ ಯೆಲ್ಲೋ ಕಲರಾಗಿ ಬಂದಿರುತ್ತೆ ಎಲೆಗಳೆಲ್ಲ. ಅದೆಲ್ಲ ತೆಗ್ದಾಕಿ ನೀಟಾಗಿ ಕ್ಲೀನಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಗಿಡ. ಸೊ ನೋಡಿ, ನೀವು ಅಲ್ಲಿ ಉದುರೋಗಿರೋದೆಲ್ಲ ಎಲೆಗಳೆಲ್ಲ ನೋಡ್ಬೋದು. ಆ ಥರ ಅಲ್ಲಿ ಫುಲ್ಲು ಕೆಳಗಡೆ ಸ್ಪೇಸ್ ಮಾಡಿಕೊಂಡ್ರೆ ಗಿಡ ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ಯೂಶ್ವಲಿ ಅದೇ ಉದುರುತ್ತೆ, ಬಟ್ ಅದನ್ನು ತೆಗೆದು ಕೆಳಗಡೆ ಹಾಕಿದ್ರೆ, ಅಂದರೆ ಹೊರಗಡೆ ಹಾಕಂಗಿಲ್ಲ, ಅದ್ರ ಒಳಗಡೆನೇ ಹಾಕ್ಬೋದು. Because ಅದೇ ನೆಕ್ಸ್ಟ್ ಗೊಬ್ಬರ ಆಗುತ್ತೆ. ಅದಕ್ಕೆ
ಅಂದರೆ ಬೇರೆ ಯಾವುದೇ ರೀತಿ ಗೊಬ್ಬರ ಅವಶ್ಯಕತೆ ಇರೋದಿಲ್ಲ.
ನೋಡಿ, ಈ ಥರ ಎಲ್ಲೋ ಎಲ್ಲೋ ಕಲರು ಒಣಗೋಗಿರೋದು ಅದೆಲ್ಲ ತೆಗ್ದು ಹಾಕಿದ್ರೆ, ಕಿತ್ತಾಕಿದ್ರೆ ಅಲ್ಲಿ ಚೆನ್ನಾಗಿ ಕಾಣುತ್ತೆ ಕೆಳಗಡೆ. ಮತ್ತು ನೀವು ನೋಡ್ತಿರ್ಬೋದು, ಅಲ್ಲಿ ತೊಗೊಂಡು ಬರಬೇಕಾದ್ರೆ ಎಲ್ಲ ಮುರಿದೋಗ್ಬಿಟ್ಟಿದೆ ಹೂವು ಎಲ್ಲ. ತುಂಬ ಬೇಜಾರಾಯಿತು ನನಗೆ. ನನಗೆ ಫುಲ್ಲು ಗಿಡ ತುಂಬ ಹೂವು ಇರಬೇಕು ಅಂತ ಆಸೆ. ಅದಕ್ಕೋಸ್ಕರ ನಾನು ಎರಡೂ ಗಿಡದಲ್ಲಿ ಸ್ವಲ್ಪ ಹೂವು ಜಾಸ್ತಿ ಇರೋ ಥರನೇ ತೊಗೊಂಡು ಬಂದಿದ್ದೀನಿ. ಅದರಲ್ಲೂ ಈ ಥರ ಕಿತ್ತೋಗ್ಬಿಟ್ಟಿದೆ, ಮುರಿದು ಒಳಗಡೆನೇ ಬಿದ್ದೋಗ್ಬಿಟ್ಟಿದೆ. It's okay, ಮುಂದಕ್ಕೆ ಚೆನ್ನಾಗಿ ಬರುತ್ತೆ ಅಂತ ನಂಬಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅದು. ಯೆಲ್ಲೋ ಕಲರು ಶಾಮಂತಿಗೆ ಹೂವು ಅಂತ ಕರಿತೀವಿ ಅದು ಸ್ಮಾಲ್ ಒನ್ನು. ನನಗೆ ಫ್ಲವರ್ಸು, ಗಿಡ, ಹಸಿರು ನೇಚರ್ ಅಂದರೆ ನನಗೆ ತುಂಬ ಇಷ್ಟ. ತುಂಬ ಅಂದರೆ ತುಂಬ ಇಷ್ಟ ನನಗೆ ನೇಚರ್ ಅಂತಂದರೆ. ಅಂಥದ್ರಲ್ಲೂ ನನ್ನ ಮನೆ ಮುಂದೆ ಒಂದೆರಡು ಗಿಡ ನೆಟ್ಟಿಲ್ಲ ಅಂತಂದರೆ ನನಗೆ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ನೋಡೋಣ, ಇನ್ನೂ ದೇವರು ಶಕ್ತಿ ಕೊಟ್ಟರೆ ಇನ್ನೂ ಒಂದಷ್ಟು ಗಿಡಗಳಿಡೋಣ, ಇನ್ನೂ ಒಂದಿಷ್ಟು ಮಾಡೋಣ. ಸೊ ಅದು ಎಲ್ಲ ಮಣ್ಣೆಲ್ಲ ಆಗಿತ್ತಲ್ಲ ಪಾಟ್ಗೆ, ಅದೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಈಗ. ಯಾಕಂದರೆ ಅದು ಕ್ಲೀನ್ ಮಾಡಿಕೊಂಡು ಇಟ್ಕೊಂಡ್ರೆ ನೋಡೋಕ್ಕೂ ಕೂಡ ಸುಂದರವಾಗಿ ಕಾಣುತ್ತೆ. ನಾವು ಏನು ಇಟ್ಟಿದ್ದೀವಿ ಅನ್ನೋದಕ್ಕಿಂತ ನಾವು ಹೇಗೆ ಅದನ್ನು ಇಟ್ಟಿದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ತಿದ್ದೀನಿ. ಯಾಕಂತಂದರೆ ನರ್ಸರಿಯವ್ರಿಗೆ ಅದೆಲ್ಲ ಅವರು ಅಷ್ಟು ಕ್ಲೀನಾಗೆಲ್ಲ ಇಟ್ಕೊಳ್ಳೋದು ಇಲ್ಲ. ಅವ್ರಿಗೆ ಗಿಡ ಬೆಳೆಸೋದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ. ಅದಕ್ಕೆ ಡೈಲಿ ನೀರು ಹಾಕೋದೇ ಒಂದು ಕೆಲಸ ಆಗಿರುತ್ತೆ. ಇದು ಇಷ್ಟೆಲ್ಲ ಕ್ಲೀನಾಗಿ ಇಡೋಕ್ಕಾಗೋದಿಲ್ಲ ಅಲ್ವ ಅವ್ರ ಕೈಯಲ್ಲಿ. ಸೊ ನಾವು ತೊಗೊಂಡು ಬಂದಮೇಲೆ ನಾವು ಎಷ್ಟು ಚೆನ್ನಾಗಿ ಅದನ್ನು ಇಟ್ಕೊಳ್ತೀವೋ ಹಾಗೆ ಗಿಡ ಕೂಡ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ನಂಬಿಕೆ. ಸೊ ನೋಡೋಣ, ಇದು ಎರಡು ಗಿಡ ಯಾವ ಥರ ಬರುತ್ತೆ, ಇನ್ಮೇಲೆ ಹಿಂದೆ ಯಾವ ಥರ ಹೂವು ಬಿಡುತ್ತೆ, ಹೀಗೆ ಇರುತ್ತಾ ಇಲ್ಲ ಒಣಗೋಗುತ್ತಾ, ನಾವು ಯಾವ ಥರ ವಾಟ್ರ್ ಹಾಕಿ ಯಾವ ಥರ ಮೇಂಟೈನ್ ಮಾಡ್ತೀವೋ ಅದೇ ಥರ ಬರುತ್ತೆ. ಸೊ ನಾನು ಈ ಗಿಡನ ಇನ್ನೂ ದೊಡ್ಡದು ಮಾಡಿ ಇನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾವ ಥರ ಆಗುತ್ತೆ ಅಂತ. ಸೊ ಈಗ ನೋಡ್ತಾ ಇರ್ಬೋದು, ನಾನು ಇಡಬೇಕು ಅಂತ ಇರೋ ಪ್ಲೇಸ್ ಇದು.
ಆ ಕಡೆ ಈ ಕಡೆ ಫ್ಲವರ್ಸ್ ಇಟ್ಟು ಸೆಂಟ್ರಲ್ಲಿ ತುಳಸಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ರೋಸ್ ಇಟ್ಟಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಈಗ ಒಂದು ಶಾಮಂತಿಗೆ ಇಟ್ಟಿದ್ದೀನಿ. ಸೊ ಆ ಕಡೆ ಈ ಕಡೆ ಫ್ಲವರ್ಸ್ ಇಟ್ಟು ಈ ಸೆಂಟ್ರಲ್ಲಿ ತುಳಸಿ ಇರೋದ್ರೆ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು ಸೆಂಟ್ರಲ್ಲಿ ನಾನು ನೆಟ್ಟಿದಂಥ ಗಿಡ. ಇಕ್ಕಿ ಈಗ ಎಲ್ಲದಕ್ಕೂ ವಾಟ್ರ್ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಕೆಳಗಡೆ ಒಂದು ಪ್ಲೇಟ್ ಥರ ಏನಾದರೂ ಇಡಬೇಕು, because ನೀವು ನೋಡ್ಬೋದು ನಾನು ವಾಟ್ರ್ ಹಾಕಿದ ತಕ್ಷಣ ಎಲ್ಲ ವಾಟರೆಲ್ಲ ಔಟ್ಸೈಡ್ ಬಂದುಬಿಡ್ತು. ಬೇಜಾರಾಗೋಯ್ತು ನನಗೆ, ಇವು ಇಷ್ಟು ವಾಟರ್ ಹಾಕಿದ್ದು ಇದೆಲ್ಲ ಆಚೆ ಬಂದುಬಿಡ್ತಲ್ಲ ಅಂತ. ಸೊ it's okay, ನಾನು ಅದನ್ನ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ತುಳಸಿ ಗಿಡ ಪೂಜೆ ಸ್ಟಾರ್ಟ್ ಮಾಡೋಣ. ಇವತ್ತು ಆ್ಯಕ್ಚುಲಿ ಮಂಡೇನೇ ತೊಗೊಂಡು ಬಂದಿದ್ದು ನಾನು ಗಿಡನ. ಇವತ್ತೇ ನಾನು ಅಂದ್ಕೊಂಡೆ ನಾಳೆ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ನಾಳೆ ಬೆಳಗ್ಗೆ ಫಿಲ್ ಮಾಡೋಣ, ಗಿಡ ನೆಟ್ಕೊಳ್ಳೋ ನಾಳೆ ಬೆಳಗ್ಗೆ ಅಂತ. Because ನಾಳೆ ಮಂಗಳವಾರ, ಅದಕ್ಕೋಸ್ಕರ ಇವತ್ತು ಸೋಮವಾರ ಅಲ್ವಾ, ಸೊ ಲೇಟಾದರೂ ಪರವಾಗಿಲ್ಲ ಇವತ್ತೇ ಮಾಡಿಬಿಡೋಣ ಅಂದ್ಬಿಟ್ಟು ಈಗಲೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅರಿಶಿನ ಕುಂಕುಮ ಇಟ್ಟಿದ್ದೀನಿ. ಈಗ ಪೂಜೆ ಸಾಮಾನು ತಂದಿದ್ದೀನಿ, ಪೂಜೆ ಮಾಡಬೇಕೀಗ. ಸೊ ವಾಟರ್ ಇನ್ನೂ ಹೋಗೇ ಇಲ್ಲ, ಅದು ವಾಟರ್ ಹಂಗೇ ಇದೆ. ಮೇ ಬಿ ಸ್ವಲ್ಪ ಟೈಮ್ ತೊಗೊಳುತ್ತೆ, ಯಾಕಂದರೆ ಕೆಳಗಡೆ ಎಲ್ಲ ಮಣ್ಣಿದೆ ಅಲ್ವಾ, ಫಸ್ಟ್ ಟೈಮ್ ವಾಟರ್ ಹಾಕಿರೋದಲ್ವಾ, ಸೊ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಈಗ ಹೂವು ಇಟ್ಟು ಪೂಜೆ ಮಾಡಿಬಿಡೋಣ. ಮನಸ್ಫೂರ್ತಿಯಾಗಿ ದೇವರಿಗೆ ನಮಸ್ಕಾರ ಮಾಡ್ತಾ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡೋಣ. ನನಗೆ ಪೂಜೆ ಮಾಡೋದಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ನೀವು ನೋಡ್ತಾ ಇರ್ಬೋದು, ನನಗೆ ಆ್ಯಕ್ಚುಲಿ ಅಷ್ಟೊಂದಂದರೆ ಅಷ್ಟೊಂದಲ್ಲ, ನನಗೆ ರಂಗೋಲಿ ಹಾಕೋಕ್ಕೆ ಅಷ್ಟೊಂದು ಬರೋದಿಲ್ಲ. ಏನೋ ಸಿಂಪಲಾಗಿ ಏನೋ ಒಂದು ಮೂರು ಥರ ಬರುತ್ತೆ, ಆ ಮೂರನ್ನೇ ರಿಪೀಟೆಡಾಗಿ ಹಾಕ್ತಾ ಇರ್ತೀನಿ. ಸೊ ಅದರಲ್ಲಿ ಇದು ಒಂದು, ಇದು ತುಂಬ ಈಸಿ ಅಲ್ವಾ. ಸೊ ಅರ್ಜೆಂಟಲ್ಲಿ ಅದೊಂದು ಹಾಕಿದ್ದೀನಿ. ಸೊ ಅದಕ್ಕೂ ಅರಿಶಿನ ಕುಂಕುಮ ಇಟ್ಟು ದೀಪ ಇಟ್ಟು ಪೂಜೆ ಮಾಡೋಣ ಈಗ. ಆ್ಯಕ್ಚುಲಿ ಏನಂತಂದರೆ ನಾನಲ್ಲಿ ಕಡ್ಡಿ ಹಚ್ತಾ ಇದ್ದೀನಿ. ಆ ಕಡ್ಡಿ ಏನಾಗಿದೆ ಅಂತಂದರೆ ತುಂಬ ಗಾಳಿ ಬರ್ತಾಯಿದೆ, ಆ ಗಾಳಿಗೆ ಕಡ್ಡಿ ಅಂಟ್ತಾ ಇಲ್ಲ. ಸೊ ಈಗ ದೀಪಕ್ಕೆ ಕೂಡ ಅರಿಶಿನ ಕುಂಕುಮ ಇಟ್ಟು ಈಗ ಒಳಗಡೆ ಹೋಗಿ ಹಚ್ಕೊಂಡು ಬರ್ತೀನಿ.
ಅಂದರೆ ಆಲ್ಮೋಸ್ಟ್ 7-8 ಓ ಕ್ಲಾಕ್ ಆಗಿದೆ, ಅದಕ್ಕೋಸ್ಕರ ತುಂಬ ಗಾಳಿ ಇದೆ, ಅದು ಹತ್ತುತ್ತಾ ಇಲ್ಲ. ಆ್ಯಕ್ಚುಲಿ ಕಡ್ಡಿನೇ ಹತ್ತುತ್ತಾ ಇರಲಿಲ್ಲ, ದೀಪ ಎಲ್ಲ ಹತ್ತುತ್ತೆ. ಸೊ ಒಳಗಡೆ ಹೋಗಿ ಹಚ್ಕೊಂಡು ಬಂದು, ತುಂಬ ಗಾಳಿ ಇರೋದ್ರಿಂದ ಹಚ್ಕೊಂಡು ಬಂದು ಬೇಗ ಕಡ್ಡಿ ಎಲ್ಲ ಹಚ್ಚಿ ಮಂಗಳಾರತಿ ಮಾಡಿ ದೀಪ ಎಲ್ಲ ಹಚ್ಚಿ, ಸೊ ಈಗ ಮಂಗಳಾರತಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉರಿತಾ ಇದೆ. ಅಷ್ಟು ಹತ್ತಿಸ್ಬೇಕಾದಾಗ ಅದು ಹತ್ತಿಲ್ಲ ಕಡ್ಡಿ, ಬಟ್ ಈಗ ನೋಡಿ ಎಷ್ಟು ಚೆನ್ನಾಗಿ ಉರಿತಿದೆ. ಅಷ್ಟು ಜೋರು ಗಾಳಿ ಬರ್ತಿದೆ. ನೀವು ನೋಡ್ತಿರ್ಬೋದು ದೀಪ ಯಾವ ಥರ ಆಡ್ತಾ ಇದೆ ಅಂತ, ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಜೋರಾಗಿ ಗಾಳಿ ಬರ್ತಿದೆ. ಬಟ್ ಆದರೂ ಉರಿತಾ ಇದೆ. ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಅಸಾಧ್ಯವಾದದ್ದು ಏನೂ ಇಲ್ಲ. ಓಂ ಶ್ರೀ ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಗೈಸ್, ನೀವಿಲ್ಲಿ ನೋಡ್ತಾ ಇರ್ಬೋದು ಈ ಫ್ಲವರ್ ಎಷ್ಟು ಕ್ಯೂಟಾಗಿದೆ ಅಂತ. ನೋಡಿದ್ರೆ ವಾವ್ ಅನ್ನೋ ಥರ ಇದೆ. ನಾನು ಫಸ್ಟ್ ಟೈಮ್ ನೋಡಿದ್ದು ಈ ಥರ ಒಂದು ಫ್ಲವರ್ನ. ಇದು ನೋಡೋದಕ್ಕೆ ನಾವು ರಾಖಿ ಹಬ್ಬದಲ್ಲಿ ರಾಖಿ ಕಟ್ಕೊಳ್ತೀವಲ್ಲ, ಅದು ಡಿಸೈನ್ ಯಾವ ಥರ ಇರುತ್ತೋ ಅದೇ ಥರ ಇದೆ ನೋಡೋದಕ್ಕೆ. ನಾನು ಅದಕ್ಕೆ ಇದಕ್ಕೆ ರಾಖಿ ಪುಷ್ಪ ಅಂತ ಹೆಸರಿಟ್ಟೆ. ನಿಮ್ಗೆ ಯಾರಿಗಾದರೂ ಈ ಫ್ಲವರ್ ನೇಮ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ಗಾಯ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮರಿಬೇಡಿ. Thank you, bye bye.